ಇರ್ತಕ್ಕಂಥ ಸ್ವಾಗತವನ್ನ ಕೋರ್ತಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಿ. ವಿವಿಧ ಭಾಗ್ಯಗಳ ಆರ್ಥಿಕ ಯೋಜನೆಗಳ ಹರಿಕಾರ, ಶೋಷಿತ ವರ್ಗಗಳ ನಾಯಕ ದಿವಂಗತ ದೇವರಾಜ ಅವರ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಕೋರೋಣ. ಬೆಳಗಾವಿ ಜಿಲ್ಲೆಯ ಅತ್ಯಂತ ರಾಜಕೀಯ ಚಾಣಕ್ಯರೆಂದೇ ಗುರುತಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿಯವರು ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ.
Sir sir.
ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಂದ Sangolli Rayanna ರ ಕಂಚಿನ ಪುತ್ಥಳಿಯ ಅನಾವರಣ. ಜೋರಾದ ಚಪ್ಪಾಳೆ ಮೂಲಕ, ಜೋರಾದ ಘೋಷಣೆಗಳ ಮೂಲಕ ಈ ಒಂದು ಭವ್ಯ ಸಮಾರಂಭವನ್ನು ಕಂಪ್ಲೀಟ್.
ನಿಮ್ಮ ಪ್ರೀತಿ, ಅಭಿಮಾನ, ಆಶೀರ್ವಾದ.
ಗ್ಯಾರಂಟಿ ಮತ್ತು ಭಾಗ್ಯಗಳ ಸರದಾರ, ಅಹಿಂದ ಸಂಘಟನೆ ನೇತಾರ, ಆರ್ಥಿಕ ಯೋಜನೆಗಳ ಹರಿಕಾರ, ಶೋಷಿತ ವರ್ಗಗಳ ನಾಯಕ ದಿವಂಗತ ದೇವರಾಜ ಅರಸ ನಂತರ ಎರಡನೆಯ ದೇವರಾಜ ಅರಸರೆಂದೇ ಖ್ಯಾತಿಯನ್ನು ಹೊಂದಿರತಕ್ಕಂಥ ರಾಜ್ಯದ ಜನಮಾನಸ ನಾಯಕ, ರಾಜ್ಯದ ಹೆಮ್ಮೆಯ ನಾಯಕ, ನಮ್ಮ ಕರುನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸಾಹೇಬರಿಗೆ ಬೆಳ್ಳಿಯ ಖಡ್ಗವನ್ನು ನೀಡುವುದರ ಜೊತೆಗೆ Sangolli Rayanna ರ ಮೂರ್ತಿಯನ್ನ ನೀಡ್ತಕ್ಕಂಥ ಮೂಲಕ ಅವರಿಗೆ ಗೌರವವನ್ನು ಸೂಚಿಸುತ್ತದೆ. ಅದ್ರ ಜೊತೆಯಾಗಿ ಅರಬಾವಿ ಬ್ಲಾಕ್ ಮತ್ತು Kaujalagi ಬ್ಲಾಕ್ನ ಕಾಂಗ್ರೆಸ್ ವತಿಯಿಂದ ಸತ್ಕಾರ. ಇದಾದ ನಂತರ ಸಮಪಾಲು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎಂದು ಆ ನುಡಿಯನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಜನಮಾನಸ ನಾಯಕ, ಕರುನಾಡಿನ ನಮ್ಮ ಹೆಮ್ಮೆಯ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸಾಹೇಬರಿಗೆ ಈಗ ವೇದಿಕೆ ಮುಖೇನ ಗೌರವವನ್ನು ಅರ್ಪಿಸ್ತಾ ಇದ್ದೀವಿ.
ಇಲ್ಲ, ಪರ ಏನೂ ಇಲ್ಲ, ವಿರೋಧನೂ ಇಲ್ಲ. But there is a lapse on the part of the officers concerned. ನಾವೀಗಾಗಲೇ 7 ಜನನ ಸಸ್ಪೆಂಡ್ ಮಾಡಿದ್ದೀವಿ. ಇನ್ನು ಕೆಲವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿದೆ. ಇವತ್ತು ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ, ಅಲ್ಲಿ ವಿಸಿಟ್ ಮಾಡಿ ಯಾರು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರು ನೋಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ.
ಜೈಲಿಗೆ
ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀರಾ?
ಅದನ್ನು ಕೂಡ ಯೋಚನೆ ಇದೆ, ಬೇರೆ ಕಡೆ ಶಿಫ್ಟ್ ಮಾಡಬೇಕಾ ಬೇಡ ಅಂತಕ್ಕಂಥದ್ದು ಅದು ಕೂಡ ಯೋಚನೆ ಇದೆ.
ಬೆಳಗಾವಿ ಹಿಂಡಲಗಾ ಜೈಲಿಗೆ ಏನಾದ್ರು ಶಿಫ್ಟ್ ಮಾಡ್ತೀರಾ?
ಇದು ಅಧಿಕಾರಿಗಳ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಕೆಲಸ. ಬಹುಶಃ ದುಡ್ಡು ತಗೊಂಡು ಮಾಡಿದಾರ ಏನು ಕತೆ ಅನ್ನೋದು ಗೊತ್ತಿಲ್ಲ, ಎಂಕ್ವೈರಿ ಮಾಡಿಸ್ತೀವಿ. ಬಟ್ ಈಗಾಗಲೇ 7 ಜನರನ್ನ ಸಸ್ಪೆಂಡ್ ಮಾಡಿದ್ದೀವಿ. ಇನ್ನು ಯಾರು ಸೀನಿಯರ್ ಆಫೀಸರ್ಸ್ಗಳಿದ್ದರೆ ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡ್ತೀವಿ.
ಅಲ್ಲ, ಹಿರಿಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರೆ ಪ್ರಮುಖವಾಗಿದ್ದಂತ ಜೈಲರ್ ಸೂಪರಿಂಟೆಂಡೆಂಟ್ ಅನ್ನ ಸಸ್ಪೆಂಡ್ ಮಾಡಿಲ್ಲ ಅನ್ನೋದು ಒಂದು ಆರೋಪ ಇದೆ ಸರ್.
ಸರ್, ಈಗ
ಹಿರಿಯ ಅಧಿಕಾರಿಗಳಿಗೆ ಮಾತ್ರ.
ಅಲ್ಲ, ಈಗ ಅದನ್ನೇ ಹೇಳ್ತಾ ಇದ್ದೀನಲ್ರಿ, ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಿಕ್ಕೆ ಇವತ್ತು ಹೋಮ್ ಮಿನಿಸ್ಟ್ರು ಭೇಟಿ ಕೊಡ್ತಾ ಇದ್ದಾರೆ ಜೈಲಿಗೆ. ಅವರು ಜೈಲಿನಿಂದ ಅವ್ರು ಏನು ಅಲ್ಲಿ ವರದಿ ತಗೋತಾರೆ ಅದ್ರ ಮೇಲೆ will take action.
Sir, ಈ ಸರ್ಕಾರ ಜನರ ಪರವಾಗಿಲ್ಲ, ದುಡ್ಡಿದ್ದರ ಪರವಾಗಿದೆ ಅಂತೇಳಿ ಪ್ರಹ್ಲಾದ್ ಜೋಶಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್ Darshan ವಿಚಾರಕ್ಕೆ ಸಂಬಂಧ.
Pralhad ಜೋಶಿಯವರು ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾರ ಪರ ಇದ್ದಾರೆ? ನಾವು ಜನರ ಪರ ಇಲ್ಲ. 5 ಗ್ಯಾರಂಟಿಗಳನ್ನು ಜಾರಿ ಕೊಟ್ಟದ್ದು ಯಾರ ಪರ? ಹಾಂ, ಯಾರ್ರೀ ಅವ್ರು? ಯಾರು ಪರ ಮಾಡ್ರಿ? ಅವ್ರು ಏನು ಮಾಡಿದ್ದಾರೆ? ಜೋಶಿಯವರು ಬಡವ್ರಿಗೆ ಏನು ಮಾಡಿದ್ದಾರೆ? ಸುಮ್ಮನೆ ಮಾತಾಡಿ ಟೀಕೆ ಮಾಡೋಕ್ಕೆ ಏನೋ ಟೀಕೆ ಮಾಡಬೇಕು, ಅದು ಟೀಕೆ ಮಾಡೋದು. ಅವ್ರಿಗೆ what moral right he has? ಹಾಂ
ಸರ್, ಕೇಂದ್ರ ಸರ್ಕಾರ
ಸರಿಗ ಸರಿಗ
ಸರ್, ಈಗ ರೇಣುಕಾ ಸ್ವಾಮಿ ಸರ್, ದರ್ಶನ್ ಅವರ ಮರ್ಡರ್ ಕೇಸ್ನಲ್ಲಿ ರೇಣುಕಾ ಸ್ವಾಮಿ ಅವರ ತಂದೆಯವರು ಕೂಡ ಜಡ್ಜ್ ಅವರ ನೇತೃತ್ವದಾಗ ಒಂದು ತನಿಖೆ ತಂಡ ರಚನೆ ಮಾಡಿ ತನಿಖೆ ಮಾಡ್ಬೇಕು, ಅದರಿಂದ ನಮ್ಗೆ ನ್ಯಾಯ ಸಿಗುತ್ತೆ
ಹಾಂ ಸಿ ನೋಡ್ರಿ, ಇವತ್ತು ಹೋಮ್ ಮಿನಿಸ್ಟರ್ ಅಲ್ಲಿ ಹೋಗ್ತಾ ಇದ್ದಾರೆ ಜೈಲಿಗೆ. ಅವ್ರು ಹೋಗಿ ಪರಿಶೀಲನೆ ಮಾಡಲಿ, ಅವ್ರು ಏನು ಅವ್ರಿಗೆ ರಿಪೋರ್ಟ್ ಬರ್ತದೆ ಅದ್ರ ಮೇಲೆ will take action.
ಸರಿಗ
ಸರ್, ಕೇಂದ್ರ ಸರ್ಕಾರ OPS ಅನ್ನು
ಗೊತ್ತಾಯ್ತಾ?
ಸರಿಗ ಸರಿಗ
50% ತಂದೆ ಸರ್, ರಾಜ್ಯ ಸರ್ಕಾರ OPS ಅನ್ನ 50% ಏನಾದ್ರು ತರ್ತೀರಾ ಅಂತೇಳಿ ಈಗ ನೌಕರರಿಗೆ ಅನೇಕ ದಿನದಿಂದ ಹೋರಾಟ ಮಾಡ್ತಾರೆ OPS.
ನಾವು ಅದನ್ನು Examine ಮಾಡ್ತಾ ಇದ್ದೀವಿ.
ಸರಿಗ ಬೆಳಗಾವಿ ಸರ್, ಸರಿಗ ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆ, ಅದನ್ನ ವಿಭಜನೆ ಮಾಡ್ಬೇಕನ್ನುವಂತ ಬೇಡಿಕೆ ಬಹಳ ವರ್ಷದಿಂದ ಇದೆ
ಸರ್, ನಾಳೆ ಪ್ರತಿಭಟನೆ ಇದೆ.
ನಾನು MLAಗಳ ಜೊತೆ ಎಲ್ಲ ಮೀಟಿಂಗ್ ಮಾಡ್ತೇನೆ.
ಸರ್.
ಸರ್.